ರೀಸೆಂಟಾಗಿ ಹೇಳ್ತಾ ಇದ್ಲು, ನೀನು ಸ್ಕೂಲಲ್ಲೆಲ್ಲ ಏನೇನೋ ಮಾತಾಡ್ತಾ ಇದ್ದಲ್ಲ, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಪೇಪರಲ್ಲಿ ಬರ್ತೀನಿ, ಅದು ಇದು ಏನೇನೋ ಹೇಳ್ತಾ ಇದೆಯಲ್ಲ ನೀನು, ಅದೆಲ್ಲ ಬಂದ್ಬಿಟ್ಟಿದ್ಯಲ್ಲ ತಾರಾ ಅಂಥೇಳಿ ಹೇಳ್ತಾ ಇದ್ಲು. ನಾನು ಹ್ಞೂ ನಾವೇನು ಅಂದ್ಕೊಳ್ತೀವಿ ಅದಾಗುತ್ತೆ ಅಂತ. ಆವಾಗ ಅದೆಲ್ಲ ಗೊತ್ತಿಲ್ಲ, ಬಟ್ ಹುಚ್ಚುತನ ಇರಬೇಕು ನಮ್ಮಲ್ಲಿ ಕನಸುಗಳಲ್ಲಿ. ಓಕೆ, ಪೇಂಟ್ ಹೊಡಿಬೇಕು, ಬಸ್ ಫುಟ್ ಬೋರ್ಡಲ್ಲಿ ಏನು ಫುಟ್ ಬೋರ್ಡ್ನಲ್ಲಿ ನೇತಾಡಬೇಕು, ರೈಟ್ ರೈಟ್ ಅಂತ ಅನ್ಬೇಕು ಅಂತ ತುಂಟ ಕನಸುಗಳನ್ನು ಕೆಲವು ಬರೆದಿದ್ರಂತೆ. ಬಂಗಿ ಜಂಪಿಂಗ್ ಮಾಡಬೇಕು, ರಾಕ್ ಕ್ಲೈಂಬಿಂಗ್ ಮಾಡಬೇಕು, ಸ್ಕೈ ಡೈವಿಂಗ್ ಮಾಡಬೇಕು, ಪ್ಯಾರಾಶೂಟಿಂಗ್ ಮಾಡಬೇಕು, ಅಡ್ವೆಂಚರಲ್ಲಿ ಭಾಗವಹಿಸಬೇಕು ಅಂತ ಕೆಲವರು ಬರೆದಿದ್ರಂತೆ. ಇನ್ನು ಕೆಲವರು ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು, ಅಮ್ಮನಿಗೆ ಚಿನ್ನದ ತಾಳಿ ಚೈನು ಮಾಡಿಸ್ಬೇಕು, ಅಜ್ಜಿನ ತೀರ್ಥಯಾತ್ರೆ ಕರ್ಕೊಂಡೋಗ್ಬೇಕು, ರಾತ್ರಿ ಕಡಲು ನೋಡಬೇಕು, ಮದುವೆಯಾಗುವ ಹುಡುಗನ ಜೊತೆ ಲಾಂಗ್ ಡ್ರೈವ್ ಹೋಗಬೇಕು. ಅದು ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ? ಆ್ಯಂಡ್ ಇನ್ನೊಬ್ರಿಗೆ ಒಳ್ಳೇದನ್ನು ಬಯಸ್ಬೇಕಾದ್ರೆ ನಮಗೂ ಒಳ್ಳೆಯದೇ ಆಗುತ್ತೆ. ಮಹತ್ರೆ ಅವರು ಹೇಳೋ ಮಾತನ್ನು ನಾನು ನಮ್ಮ ಮೊದಲನೇ ಪುಸ್ತಕ ಅಂಚೆಗೆ ಹೋಗದ ಪತ್ರ, ಸೊ ಆ ಬುಕ್ಕಲ್ಲೂ ನಾನು ಹೇಳಿದ್ದೀನಿ, those who celebrate other success, okay, success will come those who celebrate other success ಅಂತ. ಯಾರು ನಮಸ್ತೆ. ಸುಪ್ತ ಮನಸ್ಸಿನ ರಹಸ್ಯ, ಸಮೃದ್ಧ ಬದುಕಿನ ಕೀಲಿಕೈ, ಬರೆದಿರೋದು ಡಾಕ್ಟರ್ ದೀಕ್ಷಿತಾ ವಾರ್ಕಾಡಿ ಅವರು. ಇವತ್ತು ನಮ್ಮ ಮುಂದಿನ ಚಾಪ್ಟರ್ನ ನಾವು ಓದೋಣ ಈ ಬುಕ್ಕಿಂದ. ಆ್ಯಂಡ್ ನಿಮಗೆ ನಿಜವಾಗ್ಲೂ ಇದು ಹೆಲ್ಪ್ ಆಗ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ತುಂಬ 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 ಜನಕ್ಕೆ ಶೇರ್ ಮಾಡಿ ಯಾರಿಗೆ ಇದರ ಅವಶ್ಯಕತೆ ಇದೆ ಎಲ್ಲನೂ ಕಳಿಸ್ಬಿಟ್ಟು ಡೈಲಿ ಒಂದು ಹತ್ತು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಇದಕ್ಕೆ ಸಮಯ ಕೊಡೋಕ್ಕೆ ರಿಕ್ವೆಸ್ಟ್ ಮಾಡಿ. ನಿಮಗೆ ಯಾರ ಜೀವನ ಚೆನ್ನಾಗಿರಲೇಬೇಕು ಅಂತ ಬಯಸ್ತೀರಾ ಅವ್ರ ಅವರಿಗೆ ಇದನ್ನು ಶೇರ್ ಮಾಡಿ. ಓಕೆ, ಚಾಪ್ಟರ್ನ ಹೆಸರು ನಿಮ್ಮ ಕನಸುಗಳು ಸ್ಪಷ್ಟವಾಗಿ ಗೋಚರಿಸುತ್ತಿವೆಯೇ? ನಿಮ್ಮ ಡ್ರೀಮ್ಸ್ ಸ್ಪಷ್ಟವಾಗಿ ನಿಮಗೆ ಗೋಚರ ಆಗ್ತಾ ಇದೆಯಾ ಅನ್ನೋದೇ ಚಾಪ್ಟರ್ನ ಹೆಸರು. ನೋಡೋಣ. ಕನಸು ಕಾಣಿ. ಅಬ್ದುಲ್ ಕಲಾಂರಿಂದ ಹಿಡಿದು ಯಶಸ್ವಿ ವ್ಯಕ್ತಿಗಳೆಲ್ಲರೂ ಹೇಳಿದ್ದು ಇದನ್ನೇ. ಸಾಧಕನಾದವನು ನಿಜಕ್ಕೂ ಓರ್ವ ಕುಶಲ ಕನಸುಗಾರ. ಇವನೆಂಥ ಹುಚ್ಚ, ಏನೇನೋ ಹಗಲ್ ಕನಸು ಕಾಣ್ತಾನಲ್ಲ ಅಂತ ಜನ ಅಂತಾರ, ಅನ್ಲಿ ಬಿಡಿ. ಸ್ವಲ್ಪ ಹುಚ್ಚುತನ ಬೇಕು, ಇಲ್ವಾದರೆ ಬದುಕು ನಿಂತ ನೀರಾಗ್ಬಿಡತ್ತೆ. ನಮ್ಮ ಕನಸುಗಳ ಕಂಡು ನಮ್ಮ ಕನಸುಗಳ ಕಂಡು ಉಳಿದವರು ನಕ್ಕರೆ ನಾವು ಅವರ ನಾವು ಅವರ ಜೊತೆ ನಕ್ಕು ಮತ್ತು ಅದೇ ಹುಚ್ಚುತನದಿಂದ ಮುಂದರಿಯೋಣ ಅಂತ ಹೇಳ್ತಿದ್ದಾರೆ. ನಾನಂತೂ ಹಾಗೆಪ್ಪ, ಸುಮ್ಮನೆ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡದೆಲ್ಲ ಹೇಳ್ತಾ ಇರ್ತೀನಿ. ಇವಾಗ ನನ್ನ ಫ್ಯಾಮಿಲಿ ಫುಲ್ ಸಪೋರ್ಟ್ ಇದೆ, ಬಟ್ ಅವಾಗ ನನ್ನ ಅಣ್ಣ ತುಂಬ ರೇಗಿಸ್ತಿದ್ದ, ಹ್ಞೂ ಮಾಡ್ತೀಯ ಮಾಡ್ತೀಯ, ಹಾಂ ಮಾಡ್ತೀಯ ಮಾಡ್ತೀಯ ಅಂತೆಲ್ಲ. ನನ್ನ ಅಮ್ಮ ಕೂಡ, ನಾನು ಈ ಈ ಚಾಪ್ಟರ್ ನಂಗೆ ತುಂಬ ಇಷ್ಟ. ಆ್ಯಂಡ್ ಇದು ಯಾರ್ಯಾರೆಲ್ಲ ನೀವು ಇದನ್ನು ಅನುಭವಿಸಿ ಕೇಳ್ತೀರಾ, ನೀವು ನಿಮ್ಮ ಜೀವನನ ಒಂದು ಸಲ ರಿವೈಂಡ್ ಮಾಡ್ಕೊತೀರಾ. ಇನ್ನು ಆ ಥರ ಏನಾದರೂ ಮಾಡಿರೋದು ಮರ್ತು ಬಿಟ್ಟಿದ್ರೆ, ನೀವು ಆ ಟ್ರ್ಯಾಕ್ ಬಿಟ್ಬಿಟ್ಟಿದ್ರೆ ಮತ್ತೆ ಟ್ರ್ಯಾಕಿಗೆ ಬರೋಕ್ಕೆ ಇದು ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. ಸೊ ಎಲ್ಲ ನಗ್ತಾ ಇದ್ರು ಅವಾಗ, ಅದು ಏನೇನು ಹೇಳ್ತೀಯೋ ಅಂತ ಹೇಳಿ. ನನ್ನ ಫ್ರೆಂಡ್ ರೀಸೆಂಟಾಗಿ ಹೇಳ್ತಾ ಇದ್ಲು, ನೀನು ಸ್ಕೂಲಲ್ಲೆಲ್ಲ ಏನೇನೋ ಮಾತಾಡ್ತಾ ಇದ್ದಲ್ಲ, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಪೇಪರಲ್ಲಿ ಬರ್ತೀನಿ, ಅದು ಇದು ಏನೇನೋ ಹೇಳ್ತಾ ಇದೆಯಲ್ಲ ನೀನು, ಅದೆಲ್ಲ ಬಂದ್ಬಿಟ್ಟಿದ್ಯಲ್ಲ ತಾರಾ ಅಂಥೇಳಿ ಹೇಳ್ತಾ ಇದ್ಲು. ನಾನು ಹ್ಞೂ ನಾವೇನು ಅಂದ್ಕೊಳ್ತೀವಿ ಅದಾಗುತ್ತೆ ಅಂತ. ಅವಾಗ ಅದೆಲ್ಲ ಗೊತ್ತಿಲ್ಲ, ಬಟ್ ಹುಚ್ಚುತನ ಇರಬೇಕು ನಮ್ಮಲ್ಲಿ ಕನಸುಗಳಲ್ಲಿ. ಓಕೆ, ಇಲ್ಲೇನಂತ ಅಂದರೆ ಇವರು ಮೇಡಮ್ ಅಂದರೆ ದೀಕ್ಷಿತಾ ಮೇಡಮ್ ಇವರು ಲೆಕ್ಚರ್ ಆಗಿರೋ ಕಾರಣ ಇವರು ಕಾಲೇಜಲ್ಲಿ ಇವರು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಕೊಟ್ಟಂಥ ಒಂದು ಟಾಸ್ಕನ್ನು ಹೇಳ್ತಾ ಇದ್ದಾರೆ. ನನಗಂತೂ ಈ ಥರ ಟೀಚರ್ ನಿಜವಾಗ್ಲೂ ಪ್ರತಿ ಸ್ಕೂಲ್ಗೂ ಪ್ರತಿ ಕಾಲೇಜ್ಗೂ ಇರಲೇಬೇಕು. ಇದನ್ನು ಓದೋದ್ಮೇಲೆ ನಂಗೆ ಅನಿಸಿದ್ದು ಈ ಥರ ಟೀಚರ್ ಬೇಕಪ್ಪ ಮಕ್ಕಳಿಗೆ ಅಂತ. ಓಕೆ, ಸೊ ಏನಂದರೆ ಅದು ಒಂದಿನ ಇವ್ರಿಗೆ ದೀಕ್ಷಿತಾ ಮೇಡಮ್ಗೆ ಅನಿಸ್ತಂತೆ ಒಂದು ಪ್ರಯೋಗ ಮಾಡೋಣ ಅಂತ ಹೇಳಿ ಪದವಿ ವಿದ್ಯಾರ್ಥಿಗಳಿಗೆ ನಿಮ್ಮ ನೂರು ಕನಸುಗಳನ್ನು ಒಂದು ಗಂಟೆಯಲ್ಲಿ ಪಟ್ಟಿ ಮಾಡಿ ಅಂತ ಹೇಳಿದ್ರಂತೆ. ನನ್ನ ಕಲ್ಪನೆಯಲ್ಲಿ ಎಲ್ಲರೂ ಪಟಪಟನೇ ಬರೆದ್ಬಿಡ್ತಾರೆ ಅಂತ ಅಂದ್ಕೊಂಡಿದ್ರಂತೆ. ಆದರೆ ನೂರಕ್ಕೂ ನೂರಕ್ಕಿಂತ ಹೆಚ್ಚು ಕನಸುಗಳನ್ನವರು ಬರಿಬಹುದು ಅಂತ, ಆದರೆ ಹೆಚ್ಚಿನವರು ಇಪ್ಪತ್ತು ಕೂಡ ದಾಟ್ಲಿಲ್ವಂತೆ. ಕೆಲವರು ಮಾತ್ರ ಮೂವತ್ತು ಮೂವತ್ತೈದು ಬರೆದ್ರಂತೆ. ಯಾರೋ ಒಬ್ಬ ವಿದ್ಯಾರ್ಥಿಯು ಯಾವೊಬ್ಬ ವಿದ್ಯಾರ್ಥಿಯು ನೂರು ಗುರಿಯನ್ನು ತಲುಪಲೇ ಇಲ್ವಂತೆ. ಓಕೆ, ಈಗ ನೀವು ಒಂದು ಪೇಪರ್ ಪೆನ್ ತೊಗೊಂಡು ಒಂದು ನೂರು ಡ್ರೀಮ್ನ ಲಿಸ್ಟ್ ಮಾಡಿ, ಇದೆಯಾ ನಿಮ್ಮ ಹತ್ರ ಆ ನೂರು ಲಿಸ್ಟ್ಗಳು ಅಂತ ನೋಡೋಣ. ಓಕೆ, ಕನಸು ಕಾಣಲು ಸಾಧ್ಯವಾಗದಿದ್ದಾಗ ಮಹತ್ವವಾದದ್ದನ್ನು ಹೇಗೆ ಸಾಧಿಸುತ್ತೀರಿ ಅಂತ ಗದರುಬಿಟ್ಟು ಸ್ಟಾಫ್ ರೂಮ್ಗೆ ಬಂದುಬಿಟ್ರಂತೆ. ಬಂದ ಮೇಲೆ ಅವ್ರು ಏನೇನು ಬರ್ದಿದ್ದಾರೆ ಅದನ್ನೆಲ್ಲ ನೋಡೋಣ, ಏನು ಬರ್ದಿದ್ದಾರೆ ಮಕ್ಕಳು ಅಂತ ಓದೋಕ್ಕೆ ಶುರು ಮಾಡಿದಾಗ, ನಾಯಿ ಬಾಲಕ್ಕೆ ಪೇಂಟ್ ಹೊಡಿಬೇಕು, ಬಸ್ ಫುಟ್ಬೋರ್ಡಲ್ಲಿ ಏನು ಫುಟ್ ಬೋರ್ಡ್ನಲ್ಲಿ ನೇತಾಡಬೇಕು, ರೈಟ್ ರೈಟ್ ಅಂತ ಅನ್ಬೇಕು ಅಂತ ತುಂಟ ಕನಸುಗಳನ್ನು ಕೆಲವು ಬರೆದಿದ್ರಂತೆ. ಬಂಗಿ ಜಂಪಿಂಗ್ ಮಾಡಬೇಕು, ರಾಕ್ ಕ್ಲೈಂಬಿಂಗ್ ಮಾಡಬೇಕು, ಸ್ಕೈ ಡೈವಿಂಗ್ ಮಾಡಬೇಕು, ಪ್ಯಾರಾಶೂಟಿಂಗ್ ಮಾಡಬೇಕು, ಅಡ್ವೆಂಚರಲ್ಲಿ ಭಾಗವಹಿಸಬೇಕು ಅಂತ ಕೆಲವರು ಬರೆದಿದ್ರಂತೆ. ಇನ್ನು ಕೆಲವರು ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು, ಅಮ್ಮನಿಗೆ ಚಿನ್ನದ ತಾಳಿ ಚೈನು ಮಾಡಿಸ್ಬೇಕು, ಅಜ್ಜಿನ ತೀರ್ಥಯಾತ್ರೆ ಕರ್ಕೊಂಡೋಗ್ಬೇಕು, ರಾತ್ರಿ ಕಡಲು ನೋಡಬೇಕು, ಮದುವೆಯಾಗುವ ಹುಡುಗನ ಜೊತೆ ಲಾಂಗ್ ಡ್ರೈವ್ ಹೋಗಬೇಕು, ಅನಾಥಾಶ್ರಮ ವೃದ್ಧಾಶ್ರಮಗಳಿಗೆ ಸಹಾಯ ಮಾಡಬೇಕು, ನೆಚ್ಚಿನ ನಟರನ್ನು ಭೇಟಿಯಾಗಬೇಕು, ಒಳ್ಳೆಯ ಕೆಲಸಕ್ಕೆ ಸೇರಬೇಕು, ಸ್ವಂತ ಉದ್ಯಮ ಶುರು ಮಾಡಬೇಕು, ತನ್ನದೇ ಸಂಗೀತ ಕ್ಲಾಸ್ ಡ್ಯಾನ್ಸ್ ಕ್ಲಾಸ್ಗಳನ್ನು ತೆರಿಬೇಕು, ಚೆನ್ನಾಗಿ ದುಡ್ಡು ಮಾಡಬೇಕು, ಫೇಮಸ್ ಆಗಬೇಕು, ಒಳ್ಳೆ ಜಾತಿಯ ನಾಯಿಯನ್ನು ಸಾಕಬೇಕು, ಕನ್ಯಾಕುಮಾರಿಗೆ ಹೋಗಬೇಕು, ಕಾಶ್ಮೀರ ನೋಡಬೇಕು, ದೊಡ್ಡ ದೊಡ್ಡ ಮಾಲ್ಗಳನ್ನು ವಿಸಿಟ್ ಮಾಡಬೇಕು, ಹೀಗೆ ವಿವಿಧ ಆಯಾಮಗಳ ಕನಸುಗಳು ಆ ಲಿಸ್ಟಲ್ಲಿ ಇತ್ತಂತ.
ಸ್ಟೂಡೆಂಟ್ಸ್ಗಳು ಬರ್ದಿರೋದು. ಇವಾಗ ಇದೆಲ್ಲ ನೋಡ್ತಾ ನೀವೆಲ್ಲ ಬರ್ಕೊಂಡ್ಬಿಡ್ತೀರಲ್ಲ, ಹಾಂ ನನಗೂ ಇದಿದೆ ನನಗೂ ಇದಿದೆ ಅಂತ. ಅಫ್ಕೋರ್ಸ್ ಎಲ್ಲರಲ್ಲೂ ಕನಸು ಇದ್ದೇ ಇರುತ್ತೆ, ಎಲ್ಲರಲ್ಲೂ ಕನಸಿದ್ದೇ ಇರುತ್ತೆ. ಓಕೆ, ಒಂದು ವಾರ ಸಮಯ ಕೊಟ್ಬಿಟ್ಟು ಇವ್ರು ಹೇಳಿದ್ರಂತೆ, ನೂರು ಕನಸುಗಳನ್ನು ಡೈರಿಯಲ್ಲಿ ಬರೆದು ನನಗೆ ಸಬ್ಮಿಟ್ ಮಾಡಬೇಕು, ಇದೇ ನಿಮ್ಮ ಟಾಸ್ಕ್ ಅಂತ. ಆ ಡೈರಿಯನ್ನು ಅಂದರೆ ಅಂತ ಹೇಳಿದ್ರಂತೆ. ಆ ಡೈರಿಗಳನ್ನು ನೋಡಿ ಬಹಳ ಖುಷಿ ಆಯ್ತಂತೆ, ತುಂಬ ತುಂಬ ತಲೆ ಕೆಡಿಸ್ಕೊಂಡು ಬರ್ದಿದ್ರಂತೆ. ಅವರ ಕನಸುಗಳಲ್ಲಿ ಕೆಲವು ನನ್ನ ಕನಸಿನ ಪಟ್ಟಿಗೂ ಕೂಡ ನಾನು ಸೇರಿಸ್ಕೊಂಡ್ಬಿಟ್ಟೆ, because ಆ ಒಂದು ವಾರದಲ್ಲಿ ನೂರು ಕನಸುಗಳನ್ನು ನೋಡಿದ ಮೇಲೆ ನನಗೂ ಇನ್ಸ್ಪೈರ್ ಆಯಿತು ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಇದೆಷ್ಟು ಸತ್ಯ ಅಂದರೆ, ನನಗೆ ನಮ್ಮ ಪಾರ್ಟಿಸಿಪೆಂಟ್ಸ್ ಹೇಳ್ತಾ ಇರ್ತಾರೆ, ಮ್ಯಾಮ್ ನನ್ನ ಡ್ರೀಮ್ ಹಿಂಗೆ ಹಿಂಗೆ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಎಷ್ಟೋ ಸಲ ಅವ್ರುಗಳು ಹೇಳೋ ಎಲ್ಲ ಡ್ರೀಮ್ಗಳಲ್ಲೂ ನನಗೆ ಎಷ್ಟೊಂದು ಇನ್ಸ್ಪೈರ್ ಆಗಿ ನಾನು ಬರ್ಕೊಂಡಿದ್ದೀನಿ, ಹೌದಲ್ವಾ ನನಗಿದು ಬೇಕು ಅಂತ. ನನಗದು ಕ್ಲಾರಿಟಿ ಸಿಕ್ಕಿದ್ರೆ ಮಾತ್ರ ನಾನು ಬರ್ಕೋತೀನಿ, ಇದು ನನ್ನ ಕನ್ಸು ಬೇಕು ಅಂತ ಹೇಳಿ. ಹಾಗಾಗಿ ಸಿ ಅದಕ್ಕೆ ಹೇಳೋದು ಸ್ಟೂಡೆಂಟ್ಸ್ಗಿಂತ ಟೀಚರ್ಸ್ ಜಾಸ್ತಿ ಕಲಿತಾರೆ ಅಂತ. ಇವರು ಸ್ಟೂಡೆಂಟ್ಸ್ಗೆ ವರ್ಕ್ ಮಾಡೋದು ಕೊಟ್ಟು ಇವ್ರು ಅದನ್ನು ಎಂಜಾಯ್ ಮಾಡಿ ಇವ್ರು ಕಲಿತಾ ಇದ್ದಾರೆ. ಆ ಕಲಿಯೋ ಮೈಂಡ್ಸೆಟ್ ಇರಬೇಕು. ಸೊ ಇವರು ಬರ್ದು ಇದನ್ನು ಬರೆದಿದ್ದಾದ ಮೇಲೆ ಮಕ್ಕಳುಗಳು ಇವ್ರನ್ನ ಕೇಳಿದ್ರಂತೆ, ಮ್ಯಾಮ್ ನಿಮ್ಮದು ಒಂದೆರಡು ಡ್ರೀಮ್ಸ್ನ ನಮ್ಮ ಜೊತೆ ಹಂಚ್ಕೊಳ್ತೀರಾ ಅಂತ. ಆಗ ಇವರು ಅಯ್ಯೋ ನನ್ನ ಬುಡಕ್ಕೆ ಬಂತಲ್ಲ ಅಂತ ಅನ್ಸಿದ್ರು ಕೂಡ ನನ್ನ ಡ್ರೀಮ್ನ ನಾನು ಹಂಚ್ಕೊಂಡೆ. ಏನೇನು ಡ್ರೀಮ್ ಇಟ್ಕೊಂಡಿದ್ದಾರೆ ನಮ್ಮ ಲೇಖಕರು ಅಂತ ನೋಡೋಣ. ಓಕೆ ಮ್ಯಾಮ್, ನಿಮ್ಮ ಡ್ರೀಮ್ ಎಲ್ಲ ನನಗೆ ಗೊತ್ತಾಗ್ತಾ ಇದೆ, ನೀವು ಬರ್ದಿದ್ದೀರಾ ಒಂದು. ಆ್ಯಂಡ್ ಇನ್ನೊಂದು ಏನಂದರೆ, ಇವರ ಡ್ರೀಮ್ನ ನಾನು ಓದಬೇಕಾದ್ರೆ ನನಗನ್ಸಿದ್ದು, ನನ್ನ ಇವ್ರು ಇವ್ರು ಮಾತಾಡ್ತಾ ಇದ್ದಾರಾ ಅಥವಾ ನಾನು ಮಾತಾಡ್ತಾ ಇದ್ದೀನಾ ಅಂತಲೇ ನನಗನ್ನಿಸ್ತು. ಈಗ ನಿಮ್ಗಳಿಗೂ ಅನಿಸುತ್ತೆ ಇದು ನಂದು ಅಲ್ವಾ ಅಂತ. ಯಾಕಂದರೆ ತುಂಬ ಜನರಲ್ಲಿ ಆಮೇಲೆ ಇನ್ನೊಂದೇನೆಂದರೆ, ಒಂದೇ ಫ್ರೀಕ್ವೆನ್ಸಿಗೆ ಸೇರಿದವರು ಒಂದೇ ಥರ ಯೋಚನೆ ಮಾಡ್ತಾರೆ, ಒಂದೇ ಥರ ಫೀಲ್ ಮಾಡ್ತಾರೆ. ಇದು ನನಗೆ ತುಂಬ ಸ್ಟ್ರಾಂಗಾಗಿ ಗೊತ್ತು. ಯಾಕಂದರೆ ಇವರು ನನ್ನ ಥರನೇ ಥಿಂಕ್ ಮಾಡ್ತಿದ್ದಾರೆ, ಇವರು ನನ್ನ ಥರನೇ ಯೋಚನೆ ಮಾಡ್ತಾರೆ, ನಾನು ಹೇಳ್ಬೇಕು ಅಂದ್ಕೊಂಡಿದ್ದೀನಿ ಇವ್ರು ಹೇಳಿಬಿಟ್ರು, ನಾನು ಮಾಡ್ಬೇಕಂದಿದ್ದೀನಿ ಇವ್ರು ಮಾಡಿಬಿಟ್ರು ಅಂತ ನಮ್ಗೆ ಅನಿಸುತ್ತೆ ಕೆಲವು ಬಾರಿ ಕೆಲವ್ರನ್ನ ನೋಡಿದಾಗ. ಅದು ಯಾಕೆ ಅಂದರೆ ಅವರ ನಮ್ಮ ಫ್ರೀಕ್ವೆನ್ಸಿ ಒಂದೇ ಇರುತ್ತೆ, ಸ್ಪೇಸ್ ಒಂದೇ ಇರುತ್ತೆ, ಅಲ್ಲಿ ನಡೆಯೋ ಎಲ್ಲ ಕೆಲಸಗಳು ಒಂದೇ ಥರ ಇರುತ್ತೆ. ಓಕೆ, ತುಂಬ ಡೀಪ್ ಇದೆ, ಯಾವತ್ತಾದರೂ ಹೇಳೋಣ ಅಥವಾ ನಮ್ಮ ಕ್ಲಾಸ್ಗಳಲ್ಲಿ ಹೇಳ್ತೀನಿ. ಈಗ ಇವರ ಡ್ರೀಮ್ನ ನೋಡ್ತಾ ಹೋಗೋಣ. ನನ್ ನಾನು ಜಪಾನ್ಗೆ ಹೋಗಿ ನೂಡಲ್ಸ್ ತಿನ್ನಬೇಕು ಅಂತ ಆಸೆ ಇದೆ. ಹಾಗೆ ಬ್ರೆಜಿಲ್ ಸಮೀಪದ ಅಮೆಝಾನ್ ಕಾಡಲ್ಲಿ ಸುತ್ತಾಡಬೇಕು, ಪತ್ರಿಕೆಯಲ್ಲಿ ಅಂಕಣ ಬರೀಬೇಕು, ಹೊಸತನವನ್ನೇ ಏನು ಹುಸಿರಾಗಿಸಿಕೊಂಡಿರುವ ಸೃಜನಶೀಲ ಶಾಲೆಯೊಂದನ್ನು ತೆರೆಯಬೇಕು. ವಾವ್, ಕ್ರಿಯೇಟಿವಿಟಿಗೆ ಒಂದು ಸ್ಕೂಲ್ ಸ್ಟಾರ್ಟ್ ಮಾಡಬೇಕು. ಸೊ ನೂರು ಎಕರೆ ಜಮೀನಲ್ಲಿ ಜಮೀನನ್ನು ಖರೀದಿ ಮಾಡಿ ಅಲ್ಲಿ ಅರಣ್ಯ ಮಾಡಬೇಕು, ಪ್ರಪಂಚ ಪರ್ಯಟನೆ ಮಾಡಬೇಕು, ಆಮೇಲೆ ಏನು ನೋಡದೇ ಇರುವಂತಹ ಹಣ್ಣುಗಳ ರುಚಿಯನ್ನು ನೋಡಬೇಕು, ಒಂದು ಬೃಹತ್ ಗ್ರಂಥಾಲಯ ನಿರ್ಮಿಸಬೇಕು. ಆಗ ನೀವೆಲ್ಲ ಒಳ್ಳೆ ರೀತಿಯಲ್ಲಿ ಸೆಟಲ್ ಆಗಿರ್ತೀರ ಅಲ್ಲ, ಏನಾದರೂ ಚೇಂಜ್ ಬೇಕು ಅಂದರೆ ಬನ್ನಿ ನನ್ನ ಕಾಡಿಗೆ ಅಂತ ಹೇಳಿದ್ರಂತೆ. ಎಲ್ಲರೂ ನಕ್ಕಿ ಅವರ ಟೀಚರ್ಸ್ ಎಲ್ಲ ಚಪ್ಪಾಳೆ, I mean ಅವ್ರ ಮಕ್ಕಳೆಲ್ಲ ಚಪ್ಪಾಳೆ ತಟ್ಟಿದ್ರಂತೆ. ಈ ಕನಸುಗಳ ಬಗ್ಗೆ ಮಾತಾಡೋಕ್ಕೆ ಆ್ಯಕ್ಚುಲಿ ಧೈರ್ಯ ಬೇಕು.
ಕನಸುಗಳ ಬಗ್ಗೆ ಯಾರು ತುಂಬ ಡಿಸ್ಕಷನ್ ಮಾಡ್ತಿರ್ತಾರೆ ಅವ್ರು ಯಾವತ್ತೂ ಅವ್ರ ಲೈಫಲ್ಲಿ ಸರಿಯಾದ ಟ್ರ್ಯಾಕಲ್ಲಿರ್ತಾರೆ. ಈವನ್ ಗಂಡ ಹೆಂಡತಿ ಆಗಿರ್ಬೋದು, ನಮ್ಮ ಸಂಬಂಧಗಳು ಚೆನ್ನಾಗಿರಬೇಕು ಅಂದರೆ ನಾವು ಯಾವಾಗಲೂ ಮುಂದಿನ ನಮ್ಮ ಕನಸುಗಳ ಬಗ್ಗೆ ಮಾತಾಡ್ತಾ ಇರಬೇಕು. ಆಗ ಸಂಬಂಧಗಳು ಗಟ್ಟಿಯಾಗ್ತಾ ಹೋಗುತ್ತೆ. ಓಕೆ, ಸೊ ಇದಾದ ಮೇಲೆ ಅವ್ರ ಮನೆಗೆ ಹೋದ್ಮೇಲೆ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ರಂತೆ, ನನ್ನ ಕನಸುಗಳನ್ನು ಮತ್ತೆ ಗಂಭೀರವಾಗಿ ಪಟ್ಟಿ ಮಾಡಿದೆ, ಒಬ್ಬಳೇ ಕೂತ್ಕೊಂಡು ನನ್ನ ಕನಸುಗಳನ್ನು ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಪುಸ್ತಕ ಬರೀಬೇಕು, ಬೇರೆ ಬೇರೆ ರೀತಿಯ ಹೀಲಿಂಗ್ ವಿದ್ಯೆಗಳನ್ನು ಕಲಿಬೇಕು, ನೊಂದವರ ಮುಖದಲ್ಲಿ ಮತ್ತೆ ನಗು ಮೂಡಿಸ್ಬೇಕು, ಪ್ರಪಂಚದಾದ್ಯಂತ ಇರುವ ಅತ್ಯುನ್ನತ ಬರಹಗಾರರ ಪುಸ್ತಕಗಳನ್ನು ಓದಬೇಕು, ಕಲಿಯುವುದಕ್ಕೆ ಯಾವತ್ತೂ ಪೂರ್ಣ ವಿರಾಮ ಹಾಕಬಾರ್ದು, ಫೈನಾನ್ಷಿಯಲ್ ಫ್ರೀಡಮ್ ಹೊಂದಬೇಕು, ಪರಿಸರ ಸ್ನೇಹಿ ಜೀವನ ಶೈಲಿಯನ್ನು ಅನುಭವಿಸ್ಬೇಕು, ಸಾತ್ವಿಕ ಬದುಕನ್ನು ಅಳವಡಿಸ್ಕೊಳ್ಬೇಕು, ತಿಳಿದುಕೊಂಡ ಒಳ್ಳೆಯ ವಿಚಾರಗಳನ್ನು ಹಂಚುತ್ತಾ ಹೋಗಬೇಕು, ಸಮಷ್ಟಿಯನ್ನು ಗಾಢವಾಗಿ ಪ್ರೀತಿಸಬೇಕು, ಯಾವುದೇ ಜಾತಿ, ಧರ್ಮ, ವರ್ಗ, ವರ್ಣ, ಭಾಷೆ, ಅಂತಸ್ತು, ದೇಶಗಳ ಭೇದ ಭಾವವಿಲ್ಲದೆ ವಸುದೈವ ಕುಟುಂಬಂ ಎಂಬಂತೆ ಬದುಕಬೇಕು, ವೃದ್ಧಾಪ್ಯದಲ್ಲಿ ನನ್ನನ್ನು ನೋಡಲು ದಿನಕ್ಕೆ ಒಬ್ಬರು ಆತ್ಮೀಯರಾದರೂ ಭೇಟಿ ನೀಡುವಷ್ಟು ಪ್ರೀತಿಯನ್ನು, ಮನುಷ್ಯ ಸಂಬಂಧಗಳನ್ನು ಪೋಷಿಸಿಕೊಂಡಿರಬೇಕು, ನೇತ್ರದಾನ, ಅಂಗಾಂಗ ದಾನ ಮಾಡಬೇಕು, ನನ್ನ ಸಾಮರ್ಥ್ಯವನ್ನು ಸಂಪೂರ್ಣವಾಗಿ ಬಳಸಿಕೊಂಡು ಒಳ್ಳೆಯದನ್ನು ಮಾಡಬೇಕು, ಪ್ರಾಣ ಹೊರಟು ಹೋದಾಗ ಒಂದು ಸಂಪೂರ್ಣ ಬದುಕನ್ನು ಬದುಕಿದೆ ಎನ್ನುವ ಆತ್ಮತೃಪ್ತಿ ನನ್ನ ಮುಖದಲ್ಲಿ ಕಾಣಬೇಕು, ನಿಯತ್ತಿನಿಂದ ಸಂಪಾದಿಸಿದ ಆಸ್ತಿಯಲ್ಲಿ ಆಸ್ತಿಯೆಲ್ಲವೂ ಸಮಾಜಮುಖಿ ಕಾರ್ಯಕ್ರಮಗಳಿಗೆ ವಿನಿಯೋಗವಾಗಬೇಕು, ಇನ್ನು ಇವರು ಇನ್ನೂ ನಾಲ್ಕು ದಿನ ಬದುಕಬೇಕಿತ್ತು ಎಂದು ಎಲ್ಲರೂ ಅನಿಸುವಂತಹ ಒಂದು ಬದುಕನ್ನು ಬದುಕಬೇಕು, ಕಿರಿಕಿರಿ ಕೊಡದ ಪ್ರೇಮ ಭರಿತ ಬದುಕು ನನ್ನದಾಗಬೇಕು, ಯಾಕೋ ಅವತ್ತು ಕನಸುಗಳು ಕನಸುಗಳಲ್ಲೇ ನಾನು ಕಳೆದು ಹೋಗಿದ್ದೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ. ನನಗಂತೂ ಯಾರದೇ ಕನಸುಗಳನ್ನು ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ನಂಗೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಅವ್ರು ಆ ಕನಸನ್ನು ಎಕ್ಸ್ಪ್ಲೇನ್ ಮಾಡಬೇಕಾದ್ರೆಲ್ಲ ನನ್ನ ಒಳಗಡೆ ಈ ಕನಸು ಅವ್ರಿಗೆ ನನಸಾಗಲಿ, ಈ ಕನಸು ಅವ್ರಿಗೆ ನನಸಾಗಲಿ, ಈ ಕನಸು ಅವ್ರಿಗೆ ನನಸಾಗಲಿ ಅಂತ ಅಂದ್ಕೊಳ್ತಾ ಇರ್ತೀನಿ. ಯಾಕೆ ಅಂದರೆ ಅದು ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ. ಆ್ಯಂಡ್ ಇನ್ನೊಬ್ಬರಿಗೆ ಒಳ್ಳೆಯದನ್ನು ಬಯಸ್ಬೇಕಾದ್ರೆ ನಮಗೂ ಒಳ್ಳೆಯದೇ ಆಗುತ್ತೆ. ಮಹತ್ರೆ ಅವರು ಹೇಳೋ ಮಾತನ್ನು ನಾನು ನಮ್ಮ ಮೊದಲನೇ ಪುಸ್ತಕ ಅಂಚೆಗೆ ಹೋಗದ ಪತ್ರ, ಸೊ ಆ ಬುಕ್ಕಲ್ಲೂ ನಾನು ಹೇಳಿದ್ದೀನಿ, those who celebrate other success, okay, success will come those who celebrate other success ಅಂತ. ಯಾರು ಇನ್ನೊಬ್ಬರ ಯಶಸ್ಸನ್ನು ನೋಡಿ ಖುಷಿ ಪಡ್ತಾರೋ ಅವರ ಜೀವನದಲ್ಲಿ ಯಶಸ್ಸು ಬರುತ್ತೆ ಅಂತ. ಹಾಗೆ ಎಲ್ಲವೂ ಕೂಡ ಸಂತೋಷ, ನೆಮ್ಮದಿ, ಇನ್ನೊಬ್ಬರನ್ನ ನೋಡಿ ನಾವು ಖುಷಿ ಪಟ್ಟರೆ ನಮ್ಮ ಜೀವನನೂ ಖುಷಿಯಾಗಿರುತ್ತೆ, ಕಳ್ಕೊಳ್ಳೋದು ಏನಿದೆ ಅಲ್ವಾ. ಸೊ ಮ್ಯಾಮ್, ನಿಮ್ಮ ಡ್ರೀಮ್ ಎಲ್ಲವೂ ಫುಲ್ಫಿಲ್ ಆಗಲಿ ಆ್ಯಂಡ್ ಅದಕ್ಕೆ ಬೇಕಾದಂಥ ಎಲ್ಲ ಸಪೋರ್ಟ್ ಯೂನಿವರ್ಸ್ ನಿಮಗೆ ಮಾಡಲಿ ಅಂತ ನಾನು ಹಾಗೆ ನಮ್ಮ ಭಾವನೆಗಳಿಗೊಂದು ಶಾಲೆಯ ಎಲ್ಲ ಪಾರ್ಟಿಸಿಪೆಂಟ್ ಕಡೆಯಿಂದ ನಿಮಗೂ ಕೂಡ ನಿಮ್ಮೆಲ್ಲ ಡ್ರೀಮ್ಸ್ ಫುಲ್ಫಿಲ್ ಆಗಲಿ ಅಂತ ವಿಶ್ ಮಾಡ್ತೀವಿ. ಓಕೆ, ಸೊ ಇಲ್ಲೇನು ಹೇಳ್ತಾ ಇದ್ದಾರೆ, ಇಂದಿನ ದಿನಕ್ಕೆ ನನಗಾಗಿರೋದು ಹಿಂದೊಂದು ದಿನ ಬಹುದೊಡ್ಡ ಕನಸಾಗಿತ್ತು. ಅಂದರೆ ಇವತ್ತು ಏನು ಇವರಾಗಿದ್ದಾರೆ ಅದು ಹಿಂದೆ ಇವರ ಲೈಫಲ್ಲಿ ಒಂದು ದೊಡ್ಡ ಕನಸಾಗಿತ್ತು. ಇವತ್ತು ಕನಸು ಕಾಣ್ತಾ ಕಾಣ್ತಾ ಒಂದೊಂದಾಗಿ ನನಸು ಮಾಡ್ಕೊಳ್ತಾ ಬಂದಿದ್ದೀನಿ. ನನಗೆ ಈ ಕನಸು ಕಾಣುವ ಹವ್ಯಾಸ ಪ್ರತಿಯೊಬ್ಬರಿಗೂ ಇರಬೇಕು, ಇದು ಬಹಳ ಮುಖ್ಯ ಲೈಫಲ್ಲಿ ಅಂತ ಅನಿಸಿದೆ.
ಅಂತ ಹೇಳ್ತಿದ್ದಾರೆ. ಸಿ, ಅವತ್ತವರು ಬುಕ್ ಬರಿಬೇಕು ಅಂದ್ಕೊಂಡಿದ್ರು, ಇವತ್ತು ಬುಕ್ ಬರೆದಿದ್ದಾರೆ. ಹಾಗೆ ಇವರ ಎಷ್ಟೋ ಕನಸುಗಳು ಇವತ್ತು ಒಂದೊಂದೇ ನನಸಾಗಿದೆ ಅಂತ ಹೇಳ್ತಿದ್ದಾರೆ. ಅಂದರೆ ಅವತ್ತು ಕಂಡಿರೋ ಕನಸುಗಳು, ಬಹುದೊಡ್ಡ ಕನಸುಗಳು ಇವತ್ತು ನನಸಾಗಿದೆ. ಓಕೆ, ಹಾಗೆ ಈ ಕನಸು ಪ್ರತಿಯೊಬ್ಬರಿಗೂ ಕಾಣೋದು ತುಂಬ ಮುಖ್ಯ ಇದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಕನಸುಗಳು ಏನೇನಿದೆ? ನೀವು ಕೂಡ ಒಂದು ನೂರು ಕನಸುಗಳನ್ನು ಪಟ್ಟಿ ಮಾಡಿ. ನಮ್ಮ ಭಾವನೆಗಳಿಗೊಂದು ಶಾಲೆಯಲ್ಲಿ ಪಾರ್ಟಿಸಿಪೆಂಟ್ಸ್ ಯಾರಿದ್ದಾರೆ, ನೀವು ನಿಮ್ಮ ಡ್ರೀಮ್ಸ್ನ ನಿಮಗೆ ಖುಷಿ ಅನ್ನಿಸ್ತಾ ಇದೆಯಾ? ಲೈಕ್ ನನಗೆ ಒಂದು ನೀವು ಆನ್ಸರ್ ಹೇಳಬೇಕು, ಹೇಳಿದ್ದೀರಾ ನೀವು, ಬಟ್ ನಾನೇನು ಹೇಳೋದು ಅಂದರೆ ಭಾವನೆಗಳಿಗೊಂದು ಸ್ಕೂಲ್ ನಿಮ್ಮ ಲೈಫ್ಗೆ ಏನು ಕೊಡ್ತಾ ಇದೆ ಅಂತ ಕಮೆಂಟ್ ಮಾಡ್ಬೋದಾ? ನನಗೆ ಓದೋಕ್ಕೆ ಖುಷಿ ಇದೆ ಆ್ಯಂಡ್ ಅದನ್ನು ಓದಿದಾಗ ಮತ್ತೆ ಒಂದು ಪಾಸಿಟಿವ್ ವೈಬ್ರೇಷನ್ಸ್ ಕ್ರಿಯೇಟ್ ಆಗುತ್ತೆ, ತುಂಬ ಜನಕ್ಕೆ ಅದರಿಂದ ಒಂದು ಆನ್ಸರ್ ಸಿಗ್ಬೋದು ಅಂತ ಹೇಳಿ ಹೇಳ್ತಾ ಇದ್ದೀನಿ. ಓಕೆ, ಕನಸುಗಳು ನಿಮಗೆ ಗೋಚರ, ಬೇರೆ ಕನಸುಗಳು ನಮಗೆ ಗೋಚರ ಆಗ್ತಾ ಇದೆಯಾ? ಆ್ಯಂಡ್ ನಮ್ಮ ಪಾರ್ಟಿಸಿಪೆಂಟ್ಸ್ ಕನಸುಗಳನ್ನು ಹೇಗೆ ಗೋಚರ ಮಾಡ್ಕೊಳ್ತಾ ಇದ್ದಾರೆ ಅದು ಅವರೇ ಫೀಲ್ ಮಾಡ್ತಾ ಇದ್ದಾರೆ. ಸೊ ನಾಳೆ ನೋಡೋಣ ಈ ಕನಸುಗಳನ್ನು ನನಸು ಮಾಡ್ಕೊಳ್ಳೋಕ್ಕೆ ಏನೇನೆಲ್ಲ ಮಾಡಬೇಕಾಗಿದೆ, ಹೇಗೆ ನನ್ನ ಲೈಫಲ್ಲಿ ಎಂಜಾಯ್ ಮಾಡಬೇಕಾಗಿದೆ ಅಂತ. Thank you.